ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ಬಂದಂತ ಕೆಲವು ಇಂಪಾರ್ಟೆಂಟ್ ಬ್ರೇಕಿಂಗ್ ಸುದ್ದಿಗಳನ್ನ ನಿಮ್ಮ ಮುಂದೆ ತರುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನೋಡೋಣ ಯಾವೆಲ್ಲ ಸುದ್ದಿಗಳಿದ್ದಾವೆ ಅಂತ. ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ಗಳಿದ್ದಾವೆ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಗೆಳೆಯರಿ, ಆಸ್ ಯೂಶುವಲ್ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಗೆಳೆಯರೆ, ಮುಖೇಶ್ ಅಂಬಾನಿ ಅವರಿಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. 2000% profit, Mukesh Ambani to make ₹10,000 crore gain if he sells this blue chip stock. ಇವರ ಪೋರ್ಟ್ಫೋಲಿಯೋದಲ್ಲಿರುವಂತಹ ಒಂದು ಬ್ಲೂ ಚಿಪ್ ಸ್ಟಾಕ್ ಅನ್ನ ಇನ್ ಕೇಸ್ ಇವರು ಸೆಲ್ ಮಾಡಿದ್ರೆ ಸುಮಾರು 10,000 ಕೋಟಿ ಇವರು ಲಾಭವನ್ನ ಗಳಿಸ್ತಾ ಇದ್ದಾರೆ. ಹಾಗಾದ್ರೆ ಯಾವ ಸ್ಟಾಕ್ ಅದು, ಎಲ್ಲವನ್ನು ಕೂಡ ನೋಡೋಣ. ನೋಡಬಹುದು, Billionaire Mukesh Ambani, India's richest man and master of long plays, is poised to make a jaw dropping ₹10,000 crore profit on a humble ₹500 crore investment made the height of the 2008 global financial crisis. 500 ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ ಇವರು. 10,000 ಕೋಟಿ ಲಾಭ ಆಗ್ತಾ ಇದೆ. ಇವಾಗ ಮಾರಿದ್ರು ಕೂಡ 10,000 ಕೋಟಿ ಲಾಭ ಇವರಿಗೆ ಬರ್ತಾ ಇದೆ. ಅಂದ್ರೆ ಟೋಟಲ್ 10,500 ಕೋಟಿ ಆಗಿದೆ. ಆದ್ರೆ ಇಂಪಾರ್ಟೆಂಟ್ ಪಾಯಿಂಟ್ ಅಬ್ಸರ್ವ್ ಮಾಡಬೇಕಾಗಿರೋದು, ಅವರು ಯಾವಾಗ ಇನ್ವೆಸ್ಟ್ ಮಾಡಿದ್ದಾರೆ ನೋಡಬಹುದು. 2008ರ ಗ್ಲೋಬಲ್ ಫೈನಾನ್ಷಿಯಲ್ ಕ್ರೈಸಿಸ್ ಏನಿತ್ತು ಆಗಿನ ಸಂದರ್ಭದಲ್ಲಿ, ಅದರಲ್ಲೂ ಅದು ಹೈಯಲ್ಲಿದ್ದಂತ ಸಂದರ್ಭದಲ್ಲಿ ಮಾಡಿರುವಂತ ಇನ್ವೆಸ್ಟ್ಮೆಂಟ್. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿ, ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿ, ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿ ಅಂತ ಸಾಕಷ್ಟು ಸಲ ರಿಪೀಟ್ ಮಾಡ್ತಾ ಇರ್ತೀನಿ. ಕೆಲವರಿಗೆ ಇದು ಬೇಜಾರನ್ನು ಕೂಡ ತರಿಸಬಹುದು, ಬಟ್ ಫ್ಯಾಕ್ಟ್ ಅದು. ಲಾಂಗ್ ಟರ್ಮ್ ಅಲ್ಲೇ ನಮ್ಗೆ ದೊಡ್ಡ ಮಟ್ಟದ ವೆಲ್ತ್ ಕ್ರಿಯೇಟ್ ಆಗೋದು. 500 ಕೋಟಿ 10,000 ಕೋಟಿ ಲಾಭ ಕೊಡುತ್ತೆ ಅಂತಂದ್ರೆ ಅಥವಾ 10,500 ಕೋಟಿ ಆಗುತ್ತೆ ಅಂತಂದ್ರೆ, ಅವರು 2008ರಿಂದ ಇಲ್ಲಿವರೆಗೂ ಹೋಲ್ಡ್ ಮಾಡಿದ್ದಾರೆ, ಅದಕ್ಕಾಗಿ ಅಷ್ಟು ದೊಡ್ಡ ಮಟ್ಟದ ಲಾಭವನ್ನು ಕೊಡ್ತಾ ಇದೆ. ಅದರಲ್ಲೂ ಒಂದು ಬ್ಲೂ ಚಿಪ್ ಸ್ಟಾಕ್ ತುಂಬಾ ಇಂಪಾರ್ಟೆಂಟ್ ಆಗಿ ಅಬ್ಸರ್ವ್ ಮಾಡಬೇಕಾಗಿರುವಂತ ಪಾಯಿಂಟ್. ಬಟ್ ತುಂಬಾ ಜನ ರಿಟೇಲ್ ಇನ್ವೆಸ್ಟರ್ಸ್ಗೆ ಇಮಿಡಿಯೇಟ್ಲಿ ಲಾಭ ಬೇಕು. ಅಂದ್ರೆ ಈಗ ಇನ್ವೆಸ್ಟ್ ಮಾಡಿದ್ರ ನೆಕ್ಸ್ಟ್ ಮಂತ್ ಅಲ್ಲಿ ಕೋಟ್ಯಾಧಿಪತಿ ಆಗ್ಬೇಕು, ಅದೇ ಎಕ್ಸ್ಪೆಕ್ಟೇಷನ್. ಖಂಡಿತ ಅದು ಅಸಾಧ್ಯ. ಇದೇ ನಿಟ್ಟಿನಲ್ಲಿ ತುಂಬಾ ಜನ ಟ್ರೇಡಿಂಗ್ ಮಾಡಕ್ ಹೋಗಿ ಇರೋ ಬರೋದನ್ನೆಲ್ಲ ಕಳ್ಕೊಂಡು, ಸಾಲ ಸೋಲ ಮಾಡ್ಕೊಂಡು ಕೊನೆಗೆ ಸೂಸೈಡ್ ಮಾಡ್ಕೊಂಡಿರುವಂತ ಉದಾಹರಣೆಗಳು ಕೂಡ ಇದ್ದಾವೆ. ಹಾಗಾಗಿ ಅತಿ ಆಸೆ ಪಡೋದಲ್ಲ, ಕನ್ಸಿಸ್ಟೆನ್ಸಿ ಮ್ಯಾಟರ್ಸ್. ಅವರು 500 ಕೋಟಿ ಇನ್ವೆಸ್ಟ್ ಮಾಡಿದ್ದಾರೆ. ನಾವು 500 ಕೋಟಿ ಅಂತೂ ಇನ್ವೆಸ್ಟ್ ಮಾಡಕ್ ಆಗೋದಿಲ್ಲ, ಮಾತ್ರ ಅಷ್ಟೊಂದು ದುಡ್ಡಿಲ್ಲ. 50,000 ಇನ್ವೆಸ್ಟ್ ಮಾಡ್ಬೋದಾ, 5,000 ಇನ್ವೆಸ್ಟ್ ಮಾಡ್ಬೋದಾ, 5 ಲಕ್ಷ ಇನ್ವೆಸ್ಟ್ ಮಾಡ್ಬೋದಾ, ಇದನ್ನ ಯೋಚನೆ ಮಾಡ್ಬೇಕು. ಅಷ್ಟು ಇನ್ವೆಸ್ಟ್ ಮಾಡಿ ಲಾಂಗ್ ಟರ್ಮ್ಗೆ ಕಾಯ್ಬೇಕು. ಒಳ್ಳೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಆಗ ಮಾತ್ರ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸ್ಲಿಕ್ಕೆ ಸಾಧ್ಯ. ಒಂದೇ ದಿನದಲ್ಲಿ ಆಗೋದಿಲ್ಲ, ಅಥವಾ ಒಂದ್ ತಿಂಗಳಲ್ಲಿ, ಒಂದ್ ವರ್ಷದಲ್ಲಿ ಆಗೋದಿಲ್ಲ. ಶಾರ್ಟ್ ಟರ್ಮ್ ಅಲ್ಲಿ ಕೋಟಿ ಗಳಿಸಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋರ ಪರಿಸ್ಥಿತಿ ಅಥವಾ ಅವರ ಎಕ್ಸ್ಪೆಕ್ಟೇಷನ್ ಹೆಂಗೆ ಅಂತಂದ್ರೆ, ಹುಟ್ಟಿದ ಮಗು ತಕ್ಷಣ ಓಡಾಡ್ಬೇಕು, ಅಥವಾ ಯಾವ್ದೋ ಒಂದು ಸಸಿಯನ್ನ ನೆಟ್ರೆ ನೆಕ್ಸ್ಟ್ ಒಂದ್ ತಿಂಗಳಲ್ಲಿ ಅದರಲ್ಲಿ ನಮ್ಗೆ ಫಲ ಬರಬೇಕು, ಅದರಿಂದ ಲಕ್ಷಾಂತರ ರೂಪಾಯಿ ಲಾಭ ಬರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿದಾಗೆ ಸಾಧ್ಯನಾ ಹೇಳಿ? ಅದಕ್ಕೆ ಕಾಯ್ಬೇಕು. ಹಾಗಾದ್ರೆ ಇವರು ಎಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಆ ವಿಚಾರಕ್ಕೆ ನಾವು ಬರೋದಾದ್ರೆ ನೋಡಬಹುದು, Reliance Industries investment in Asian Paints, India's dominant player in decorative paints, has swelled to a whopping ₹10,500 crore. ಅವರು ಇನ್ವೆಸ್ಟ್ ಮಾಡಿರೋದು 500 ಕೋಟಿ, ಅದೀಗ ಬೆಳೆದು 10,500 ಕೋಟಿ ಆಗಿದೆ ಅಕಾರ್ಡಿಂಗ್ ಟು ಕರೆಂಟ್ ಪ್ರೈಸ್. ಜೊತೆಗೆ ಇಲ್ಲಿ ಡಿವಿಡೆಂಡ್ ಲೆಕ್ಕ ಹಾಕಿದ್ರೆ ಇನ್ನೂ ಜಾಸ್ತಿ ಆಗೋಗುತ್ತೆ. ನೋಡಬಹುದು, with dividends factor the return jumps to A 24x gain underlining the value of patience and precision. Dividend ನ ಪ್ಲಸ್ ಮಾಡ್ಕೊಂಡ್ರೆ 24 ಟೈಮ್ಸ್ ರಿಟರ್ನ್ಸ್ ಆಗುತ್ತೆ. ಅಂದ್ರೆ 2400%. ನಾವು ಮೇಲ್ಗಡೆ ಹೆಡ್ಲೈನ್ ಅಲ್ಲಿ ನೋಡಿದ್ವಿ 2000%. ಡಿವಿಡೆಂಡ್ ಸೇರಿ ಕೌಂಟ್ ಮಾಡ್ಕೊಂಡ್ರೆ 2400% ರಿಟರ್ನ್ಸ್ ಆಗುತ್ತೆ. ಅಷ್ಟು ದೊಡ್ಡ ಮಟ್ಟದ ರಿಟರ್ನ್ಸ್ ಏಷ್ಯನ್ ಪೇಂಟ್ಸ್ ಅಂಬಾನಿ ಅವರಿಗೆ ಕೊಟ್ಟಿದೆ. ಕಾರಣ, ಅವರು 2008ರಿಂದ ಇಲ್ಲಿವರೆಗೂ ಅಂದ್ರೆ ಆಲ್ಮೋಸ್ಟ್ 17 ಇಯರ್ಸ್ ಹೋಲ್ಡ್ ಮಾಡಿದ್ದಾರೆ. 17 ಇಯರ್ಸ್ ಹೋಲ್ಡ್ ಮಾಡಿರೋದಕ್ಕೆ ಸಿಕ್ಕಿರುವಂತ ಲಾಭ ಇದು 2400% ರಿಟರ್ನ್ಸ್. ನಿಮ್ಮಲ್ಲಿ ಯಾರಿಗಿದೆ ಆ ತಾಳ್ಮೆ? ಇನ್ ಕೇಸ್ ಫಾರ್ ಎಕ್ಸಾಂಪಲ್ ನಾವು 50,000 ಅಂತಾನೆ ಲೆಕ್ಕ ಇಟ್ಕೊಳ್ಳೋಣ. 50,000 ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರು ಕೂಡ ನಾವು 2400% ಪ್ಲಸ್ ಮಾಡಿದ್ರೆ, 50,000 plus 2400% equals ಮಾಡಿದ್ರೆ 12.5 ಲಕ್ಷ ಆಗುತ್ತೆ. ಜಸ್ಟ್ 50,000 ಇನ್ವೆಸ್ಟ್ ಮಾಡಿದ್ರು ಕೂಡ 12.5 ಲಕ್ಷ ಇವತ್ತಿನ ವ್ಯಾಲ್ಯೂ ಇದೆ. Beauty of long term investment. ತುಂಬಾ ಜನರಿಗೆ ಲಾಂಗ್ ಟರ್ಮ್ ಅಂದ ತಕ್ಷಣ ಅಸಡ್ಡೆ. ಆದ್ರೆ ಒಳ್ಳೆ ವೆಲ್ತ್ ಕ್ರಿಯೇಟ್ ಆಗೋದು ಲಾಂಗ್ ಟರ್ಮ್ ಅಲ್ಲೇ. ನಿಮ್ಮ ಡಿಸಿಷನ್ ಕರೆಕ್ಟ್ ಇರಬೇಕು, ಜೊತೆಗೆ ತಾಳ್ಮೆ ಇರಬೇಕು. ಯಾಕಂದ್ರೆ ಟ್ರೇಡಿಂಗ್ ಮಾಡ್ತಾ ಕುತ್ಕೊಂಡ್ರೆ 100 ಮೆಂಬರ್ಸ್ ಅಲ್ಲಿ ಯಾರೋ ಒಬ್ಬರೋ ಇಬ್ಬರೋ ಲಾಭ ಮಾಡ್ಕೊಳ್ಳೋದು, ಇನ್ನು 98 ಜನ ಲಾಸ್ ಮಾಡ್ಕೊಂಡಿರ್ತಾರೆ. ಆ 98 ಜನರಲ್ಲಿ ನೀವು ಒಬ್ಬರಾಗಿರ್ತೀರಿ. ಅದೇ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ, ಪೇಷನ್ಸ್ ಅನ್ನ ಇಟ್ಕೊಂಡು ಒಳ್ಳೆ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಲಾಸ್ ಆಗುವಂತ ಚಾನ್ಸಸ್ ಝೀರೋ. ಶಾರ್ಟ್ ಟರ್ಮ್ ಅಲ್ಲಿ ಸ್ವಲ್ಪ ದಿನ ಮಾರ್ಕೆಟ್ ನೆಗೆಟಿವ್ ಆಗ್ಬೋದು, ನಿಮ್ಮ ಪೋರ್ಟ್ಫೋಲಿಯೋ ಕೂಡ ನೆಗೆಟಿವ್ ಆಗ್ಬೋದು. ಬಟ್ ತಾಳ್ಮೆಯಿಂದ ಹೋಲ್ಡ್ ಮಾಡಿದ್ರೆ ಲಾಸ್ ಅಲ್ಲಿರುವಂತ ಕಂಪನಿನೇ ಪ್ರಾಫಿಟ್ ಬರುತ್ತೆ. ಆಕ್ಚುಯಲ್ ಲಾಸ್ ಅಲ್ಲ ಅದು, ನೋಷನಲ್ ಲಾಸ್ ಆಗಿರುತ್ತೆ ಇನ್ ಕೇಸ್ ನೆಗೆಟಿವ್ ಇದ್ರೂ ಕೂಡ. ಹಾಗಾಗಿ ಲಾಂಗ್ ಟರ್ಮ್ ಗೆ ಪ್ರಿಫರ್ ಮಾಡಿ. ಖಂಡಿತ ಮಾರ್ಕೆಟ್ ಅಲ್ಲಿ ಅವಕಾಶಗಳು ಯಾವಾಗ್ಲೂ ಇದ್ದೇ ಇರುತ್ತೆ. ಅದನ್ನ ಐಡೆಂಟಿಫೈ ಮಾಡುವಂತ ನಾಲೆಡ್ಜ್ ನಮ್ಗೆ ಇರಬೇಕಾಗುತ್ತೆ. ನೆಕ್ಸ್ಟ್ ನ್ಯೂಸ್ಗೆ ನಾವು ಬರೋದು, ಸೆಮಿ ಕಂಡಕ್ಟರ್ ಗೆ ಸಂಬಂಧಪಟ್ಟಂತೆ ಒಂದು ಅನೌನ್ಸ್ಮೆಂಟ್ ಬಂದಿದೆ ಸರ್ಕಾರದಿಂದ. ನೋಡಬಹುದು, "Cabinet approve semiconductor unit in UP's Jewar." ಇಲ್ಲೂ ಕೂಡ ಇದೆ, ನೋಡಬಹುದು. ಹಾಗಾದ್ರೆ ಈ ಸುದ್ದಿ ಬಗ್ಗೆ ಸ್ವಲ್ಪ ನೋಡೋಣ. Cabinet approves HCL Foxconn joint venture for ₹3,706 crore semiconductor unit in UP's Jewar. HCL ಹಾಗೂ ಫಾಕ್ಸ್ಕಾನ್ ನ ಜಾಯಿಂಟ್ ವೆಂಚರ್ ಕಂಪನಿ ಇದು. ಜೆವಾರ್ ಅಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಸರ್ಕಾರ ಅಪ್ರೂವಲ್ ಅನ್ನು ಕೊಟ್ಟಿದೆ. 3,700 ಕೋಟಿ ಇನ್ವೆಸ್ಟ್ಮೆಂಟ್ ಇಲ್ಲಿ ಆಗ್ತಾ ಇದೆ ಸೆಮಿ ಕಂಡಕ್ಟರ್ ಪ್ಲಾಂಟ್ ಗೆ. ಜೊತೆಗೆ ಇಲ್ಲಿ ಏನೆಲ್ಲ ಉತ್ಪಾದನೆ ಮಾಡ್ತಾರೆ ಅಂತ ನೋಡಿದ್ರೆ ನೋಡಬಹುದು, "Which will set up a wafers manufacturing plant." Wafers ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತ ಪ್ಲಾನ್ ಆಗಿರುತ್ತೆ ಇದು, ಪ್ಲಾಂಟ್ ಆಗಿರುತ್ತೆ. ನೋಡಬಹುದು, HCL Foxconn semiconductor plant will manufacture display driver chips for mobile phones, laptops, automobiles and other devices, said Union IT Minister Ashwini Vaishnaw. Big decision ಅಥವಾ ಬಿಗ್ ನ್ಯೂಸ್ ಅಂತಾನೆ ಹೇಳ್ಬೋದು ಸೆಮಿ ಕಂಡಕ್ಟರ್ ಸೆಗ್ಮೆಂಟ್ ಗೆ. ಜೊತೆಗೆ ನೋಡಬಹುದು, 20,000 wafers per month capacity ಇರುವಂತ ಪ್ಲಾಂಟ್ ಆಗಿರುತ್ತೆ ಇದು. ಇದು ವಾಫರ್ಸ್. ಟೋಟಲ್ ಸೆಮಿ ಕಂಡಕ್ಟರ್ ನೋಡೋದು, Jewar semiconductor unit is designed for 36 million chips per month. 36 million chips per month capacity ಇರುತ್ತೆ. ಜೊತೆಗೆ ಇದು ನಾಲ್ಕನೇ ಯೂನಿಟ್ ಅನ್ಸುತ್ತೆ ಬಹುಶಃ, ಒಂದ್ಸಲ ನೋಡೋಣ. ಫೈವ್, ಇದು ಸಿಕ್ಸ್ತ್. ಯಾಕಂದ್ರೆ ಈಗಾಗಲೇ ಐದು ಸೆಮಿಕಂಡಕ್ಟರ್ ಪ್ಲಾಂಟ್ಸ್ ಅಥವಾ ಪ್ರಾಜೆಕ್ಟ್ಸ್ ಈಗಾಗಲೇ ಇದ್ದಾವೆ. ಅದರಲ್ಲಿ ಕೆಲಸಗಳು ಕೂಡ, ಅಂದ್ರೆ ಪ್ಲಾಂಟ್ ಬಿಲ್ಡ್ ಮಾಡುವಂತ ಕೆಲಸಗಳು ಈಗಾಗಲೇ ಸ್ಟಾರ್ಟ್ ಆಗಿದಾವೆ. ನೋಡಬಹುದು, India's other five semiconductor development projects are in Micron Technology, Sanand, Gujarat.
Tata Electronics Private Limited in partnership with Power Chip Semiconductor Manufacturing Corporation, Taiwan, Dholera, Gujarat. Tata Semiconductor Assembly and Test Private Limited, Morigaon, Assam. CG Power in partnership with Renesas Electronics Corporation, Japan and Stars Micro Electronics, Thailand, Sanand, Gujarat and Kaynes Semiconductor, Sanand, Gujarat. ಈಗಾಗಲೇ ಐದು ಸೆಮಿಕಂಡಕ್ಟರ್ ಪ್ರಾಜೆಕ್ಟ್ಗಳು ಚಾಲ್ತಿಯಲ್ಲಿದ್ದಾವೆ. ಇದು ಆರನೇ ಪ್ರಾಜೆಕ್ಟ್ ಆಗಿರುತ್ತೆ. ಬಿಗ್ ಇನ್ವೆಸ್ಟ್ಮೆಂಟ್ ಸೆಮಿಕಂಡಕ್ಟರ್ ಗೆ ಸಂಬಂಧಪಟ್ಟಂತೆ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಖಂಡಿತ ಸೆಮಿಕಂಡಕ್ಟರ್ ಹಬ್ ಆಗೋದ್ರಲ್ಲಿ ಭಾರತ ಯಾವುದೇ ಡೌಟ್ ಇಲ್ಲ, ಇದೇ ರೀತಿ ಡೆವಲಪ್ಮೆಂಟ್ಸ್ ಆಗ್ತಾ ಹೋದ್ರೆ. ಈಗ ಎಲ್ಲಾನು ಕೂಡ ತೈವಾನ್ ಹಾಗೂ ಚೈನಾದ ಕಡೆ ಫೋಕಸ್ ಇದೆ. ಬಟ್ ಇಂಡಿಯಾ ಗ್ರಾಜುಯಲ್ ಆಗಿ ಈ ಸೆಗ್ಮೆಂಟ್ ಅಲ್ಲಿ ಕಾಂಟ್ರಿಬ್ಯೂಷನ್ ಅನ್ನ ಮಾಡ್ಲಿಕ್ಕೆ ಬೇಕಾದ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದೆ. 3700 ಕೋಟಿ ಈಗ ಅದರ ಮೂಲಕ ಇನ್ವೆಸ್ಟ್ಮೆಂಟ್ ಬರುತ್ತೆ. ನೋಡೋಣ, ಖಂಡಿತ ಇದೆಲ್ಲವೂ ಕೂಡ ಭಾರತದ ಎಕಾನಮಿಗೆ ತುಂಬಾ ಒಳ್ಳೆ ಕಾಂಟ್ರಿಬ್ಯೂಷನ್ ಅನ್ನ ಮಾಡುತ್ತೆ. ಇನ್ನು ಮೊನ್ನೆ ತಾನೇ ಇಂಡಿಯಾ ಪಾಕಿಸ್ತಾನ ನಡುವಿನ ಕಾನ್ಫ್ಲಿಕ್ಟ್ ಸದ್ಯದ ಮಟ್ಟಿಗೆ ಮುಗಿದಿದೆ. ಬಟ್ ಇವತ್ತು ನಮ್ಮ ಡಿಫೆನ್ಸ್ ಇಂಡಸ್ಟ್ರಿಯಿಂದ ಒಂದು ನ್ಯೂಸ್ ಬಂದಿದೆ, ನೋಡಬಹುದು. India test indigenous counter drone system with hard kill mode, all about Bhargavastra. ಸ್ವದೇಶೀಯವಾಗಿ ತಯಾರಿ ಮಾಡಿರುವಂತ ಕೌಂಟರ್ ಡ್ರೋನ್ ಸಿಸ್ಟಮ್ ಅನ್ನ ಟೆಸ್ಟ್ ಮಾಡಿದೆ. ಹೆಸರು ನೋಡಬಹುದು, ಭಾರ್ಗವಾಸ್ತ್ರ. ಮೊನ್ನೆ ನಿಮ್ಗೆಲ್ರಿಗೂ ಗೊತ್ತಿದೆ, ಪಾಕಿಸ್ತಾನ ಡ್ರೋನ್ ಗಳನ್ನ ಬಳಸ್ಕೊಂಡು ದಾಳಿ ಮಾಡಿತ್ತು ಗಡಿಯಲ್ಲಿ. ಆದ್ರೆ ಆ ಡ್ರೋನ್ ಗಳನ್ನ ಸಕ್ಸಸ್ಫುಲ್ ಆಗಿ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಒಡೆದಾಕಿತ್ತು. ಈಗ ಆ ಏರ್ ಡಿಫೆನ್ಸ್ ಸಿಸ್ಟಮ್ಗೆ ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಅಸ್ತ್ರ ಸೇರ್ಕೊಳ್ಳುತ್ತೆ. ಅದರ ಹೆಸರು ಭಾರ್ಗವಾಸ್ತ್ರ. ಇದು ಯೂನಿಫೈಡ್ ಸೊಲ್ಯೂಷನ್ ಅನ್ನ ಪ್ರೊವೈಡ್ ಮಾಡ್ತಾ ಇದೆ ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ಸ್ ಅನ್ನ ಟಾರ್ಗೆಟ್ ಮಾಡ್ಲಿಕ್ಕೆ. ಜೊತೆಗೆ ಮಲ್ಟಿ ಲೇಯರ್ಡ್ ಆಗಿರುತ್ತೆ. ಫಸ್ಟ್ ಲೇಯರ್ ನೋಡಬಹುದು, deploys unguided micro rockets capable of eliminating drone swarms within a lethal radius of 20 meters with an engagement range of up to 2.5 kilometer. 2.5 kilometre ವರೆಗೂ ಕೂಡ ಇದು ಟಾರ್ಗೆಟ್ ಅನ್ನ ಮಾಡುತ್ತೆ. ಜೊತೆಗೆ second layer, already tested earlier, consist of a guided micro missile designed for pin point accuracy. ಈಗಾಗಲೇ ಟೆಸ್ಟ್ ಆಗಿದೆ ಇದು ಸೆಕೆಂಡ್ ಲೇಯರ್. ಅದರಲ್ಲೂ ಪಿನ್ ಪಾಯಿಂಟ್ ಅಕ್ಯುರಸಿಯನ್ನ ತೋರಿಸಿದೆ ಅಂತ ಹೇಳ್ತಿದೆ ಈ ರಿಪೋರ್ಟ್. ಬಿಗ್ ಡೆವಲಪ್ಮೆಂಟ್ ಅಂತ ಹೇಳ್ಬೋದು. ಜೊತೆಗೆ ಈ ಟೆಸ್ಟಿಂಗ್ ಅನ್ನ ಏನ್ ಮಾಡಿದರೆ, ಅದರಲ್ಲೂ ಕೂಡ ಈಗಾಗಲೇ ಸಕ್ಸಸ್ ಆಗಿರುವಂತ ಬಗ್ಗೆ ಸುದ್ದಿಗಳು ಬರ್ತಾ ಇದೆ, ನೋಡಬಹುದು. Sources told ANI that system's micro rockets achieved all mission objectives during three trial conducted in May 13. ಮೂರು ಟ್ರಯಲ್ಸ್ ಅನ್ನ ಕಂಡಕ್ಟ್ ಮಾಡಿದ್ದಾರೆ, ಅದರಲ್ಲಿ ಸಕ್ಸಸ್ ಕೂಡ ಆಗಿದ್ದಾರೆ. ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ನೋಡಬಹುದು. First in global defence tech. Developers said that while many countries are pursuing micro missile based counter drone system, no other system globally has yet achieved the multi-layered, cost-effective and modular capabilities that Bhargavastra offers. ಪ್ರಪಂಚದ ಯಾವುದೇ ದೇಶ ಮಲ್ಟಿಲೇಯರ್ಡ್ ಸಿಸ್ಟಮ್ ಅನ್ನು ಅಚೀವ್ ಮಾಡಿಲ್ಲ ಇಲ್ಲಿವರೆಗೂ. ಬಟ್ ಈಗ ಇವರು ಸಕ್ಸಸ್ಫುಲ್ ಆಗಿ ಟ್ರಯಲ್ಸ್ ಅನ್ನ ಮಾಡಿದ್ದಾರೆ. ಬಿಗ್ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು ಇಂಡಿಯನ್ ಡಿಫೆನ್ಸ್ ಸೆಕ್ಟರ್ಗೆ. ಹಾಗಾದ್ರೆ ಈ ಭಾರ್ಗವಾಸ್ತ್ರವನ್ನ ಯಾರು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದಾರೆ ಅಥವಾ ಇದನ್ನ ಡೆವಲಪ್ ಮಾಡ್ತಿರೋದು ಯಾವ ಕಂಪನಿ? ಇಲ್ಲೇ ಇದೆ ನೋಡಬಹುದು, SDAL ಅಂತ ಮೇಲ್ಗಡೆ ಇತ್ತು ಫುಲ್ ಫಾರ್ಮ್.
Solar Defence and Aerospace Limited, SDAL. SDAL ಗೆ ಸಂಬಂಧಪಟ್ಟಂತ ಕಂಪನಿ stock market ಅಲ್ಲೂ ಕೂಡ ಲಿಸ್ಟ್ ಆಗಿದೆ. ಈ SDAL solar industries ನ ಒಂದು ಸಬ್ಸಿಡಿಯರಿ. ಇದೇ ಕಂಪನಿ ಭಾರ್ಗವಾಸ್ತ್ರವನ್ನ ಡೆವಲಪ್ ಮಾಡ್ತಿರುವಂತದ್ದು. ಖಂಡಿತ ಈ ಕಂಪನಿಗೂ ಕೂಡ ಮುಂದಿನ ದಿನಗಳಲ್ಲಿ ಬೆನಿಫಿಟ್ ಆದೇ ಆಗುತ್ತೆ. ಇದು ಇಂಡಿಯನ್ ಆರ್ಮಿಯಲ್ಲಿ ಡೆಪ್ಲಾಯ್ ಆದ್ರೆ ಜೊತೆಗೆ ಹೊರಗಡೆಗಿಂದ ಕೂಡ ಆರ್ಡರ್ಸ್ ಸಿಗುವಂತ ಚಾನ್ಸಸ್ ಜಾಸ್ತಿ ಆಗುತ್ತೆ ಈಗ. ಸೊ ಬಿಗ್ ಡೆವಲಪ್ಮೆಂಟ್ ಹಾಗೂ ಬಿಗ್ ಅಚೀವ್ಮೆಂಟ್ ಸೋಲಾರ್ ಇಂಡಸ್ಟ್ರೀಸ್ ಅಂತ ಹೇಳ್ಬೋದು. ಈಗಾಗಲೇ ಹಲವಾರು ಡ್ರೋನ್ಸ್ ಕೆಲಸ ಮಾಡ್ತಿದ್ದಾವೆ ಇಂಡಸ್ಟ್ರಿಯಲ್ಲಿ, ಅಂದ್ರೆ ನಮ್ಮ ಆರ್ಮಿಯಲ್ಲಿ. ಈಗ ಮತ್ತೊಂದು ಅಸ್ತ್ರ ನಮ್ಮ ಡಿಫೆನ್ಸ್ಗೆ ಸೇರ್ಕೊಳ್ಳುತ್ತೆ ಮುಂದಿನ ದಿನಗಳಲ್ಲಿ. ಅದರ ಹೆಸರು ಭಾರ್ಗವಾಸ್ತ್ರ. ನೆಕ್ಸ್ಟ್ ಸುದ್ದಿಗೆ ನಾವು ಬರೋದಾದ್ರೆ, ಮೇಕ್ my trip ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ನೋಡಬಹುದು, "Make My Trip sees 250% surge in Turkey Azerbaijan trip cancellation amid boycott calls." ಇತ್ತೀಚೆಗೆ ಅಜರ್ಬೈಜಾನ್ ಹಾಗೂ ಟರ್ಕಿ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಿದ್ವು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಬಾಯ್ಕಾಟ್ ಟ್ರೆಂಡ್ ಆಗಿತ್ತು. ಅದು ಪ್ರಾಕ್ಟಿಕಲ್ ಆಗಿ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡಬಹುದು, ಮೇಕ್ my trip report ಮಾಡಿರೋ ಪ್ರಕಾರ 250% ಜಾಸ್ತಿ ಆಗಿದೆ ಟರ್ಕಿ ಹಾಗೂ ಅಜರ್ಬೈಜಾನ್ಗೆ ಸಂಬಂಧಪಟ್ಟಂತ ಟ್ರಿಪ್ ಗಳನ್ನ ಕ್ಯಾನ್ಸಲ್ ಮಾಡಿರೋದು. ಬಿಗ್ ಡೆವಲಪ್ಮೆಂಟ್, ಖಂಡಿತ ಇದು ಒಳ್ಳೆಯದು ಕೂಡ. ಏಕೆಂದ್ರೆ ಶತ್ರು ರಾಷ್ಟ್ರಕ್ಕೆ ಸಪೋರ್ಟ್ ಮಾಡುವಂತ ದೇಶಗಳಿಗೆ ನಾವ್ಯಾಕೆ ಹೋಗ್ಬೇಕು? ಅವರ ಎಕಾನಮಿಗೆ ಕಾಂಟ್ರಿಬ್ಯೂಷನ್ ಯಾಕೆ ಮಾಡಬೇಕು? ನಮಗೆ ಸಪೋರ್ಟ್ ಮಾಡುವಂತ ದೇಶಗಳಿಗೆ ಹೋದ್ರೆ ಅದು ನಮಗೆ ಲಾಭವನ್ನು ಕೂಡ ತಂದ್ಕೊಡುತ್ತೆ. ಶತ್ರು ರಾಷ್ಟ್ರಕ್ಕೆ ಸಪೋರ್ಟ್ ಮಾಡುವಂತ ದೇಶಗಳಿಗೆ ಹೋಗಿ ಅವರ ಎಕಾನಮಿ ಕಾಂಟ್ರಿಬ್ಯೂಷನ್ ಮಾಡಿದ್ರೆ ನಮ್ಮ ಹಣವನ್ನ ತಗೊಂಡು ಶತ್ರುಗಳಿಗೆ ಕೊಡ್ತಾರೆ ನಮ್ಮ ಮೇಲೆ ಅಟ್ಯಾಕ್ ಮಾಡಕ್ಕೆ. ಅಂತವನ್ನ ಖಂಡಿತ ಬಾಯ್ಕಾಟ್ ಮಾಡಬೇಕು. ಅದೇ ಆಗ್ತಾ ಇದೆ ಆಸ್ ಆಫ್ now. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.